Hey guys, welcome back. ಶನಿವಾರ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಸಂಜೆಗೆ ಅಡುಗೆ ಮಾಡ್ಲಿಕ್ಕತ್ತಿದ್ದೆ, ಹೀರಿಕಾಯಿ ಪಲ್ಯ ಮಾಡ್ಬೇಕತ್ತೆ ಎಲ್ಲ ಕಟ್ ಮಾಡ್ಕೊಕತ್ತೀನಿ ನೋಡಿರಿ. ಬೆಳಗ್ಗೆ ನಾನು ಬರೀ ಮಸಾಲೆ ರೈಸ್ ಮಾಡಿಬಿಟ್ಟಿದ್ದೆ. ಇವತ್ತು ಶನಿವಾರ ಬೆಳಗ್ಗೆ ಅಲ್ಲಿ ಸಂತೆ ಇರ್ತೈತಿ, ಸಂತೆ ತೊಗೊಂಬರಕ್ಕೆ ಹೋಗೋದಿತ್ತು. ಅಡುಗೆ ಮಾಡ್ಕೊಂಡು ಕೂತ್ರೆ ಆಗಂಗಿಲ್ಲ, ಲೇಟ್ ಆಗ್ತದೆ ಅಂಥೇಳಿ ಜಸ್ಟ್ ಮಸಾಲೆ ರೈಸ್ ಮಾಡಿಬಿಟ್ಟಿದ್ದೆ ಬೆಳಗ್ಗೆ. ಹಂಗೆ ಮಧ್ಯಾಹ್ನ ಅದೇ ತಿನ್ಕೊಂಡ್ಬಿಟ್ಟೆ. ಈ ಸಂಜೆಗೆ ಮಾಡ್ಲಿಕ್ಕತ್ತೀನಿ ರೀ. ಮಳೆ ಬರಕತ್ತಿತ್ತು, ನಮ್ಮ ಮನೆಯವ್ರು ಬಂದ್ರು, ತೈಸ್ಕೊಂಡೇ ಬಂದ್ರು ನೋಡಿರಿ, ಮಳೆ ಒಳಗೆ ಬಂದಾರ. ಹಂಗೆ ಏನೇನೋ ಮಾತಾಡ್ಲಿಕ್ಕತ್ತಿದ್ರು, ಬಟ್ ಮ್ಯೂಟ್ ಮಾಡೀನಿ ಅಷ್ಟೇ. ನಮ್ಮ ಮನೆಯವರು ಇಷ್ಟಪಡೋಂಗಿಲ್ಲ, ಬೈತಾರೆ ಆಮೇಲೆ. ಅದಕ್ಕೆ ಮ್ಯೂಟ್ ಮಾಡಿದ್ದೆ. ಹಂಗೆ ಸ್ವಲ್ಪ ಚಹಾ ಮಾಡೋಕ್ಕಿಟ್ಟಿದ್ದೆ. ಇಲ್ಲಿ ಟೊಮೆಟೊ ಚಟ್ನಿ ಮಾಡ್ಬೇಕಂತೇಳಿ ಹಸಿಮೆಣ್ಸಿನ್ಕಾಯಿ ಹುರಿಕತ್ತೀನಿ ರೀ. ಮೊದಲು ಟೊಮೆಟೊ ಹುರ್ಕೊಂಡಿನಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ಇದು ಮಾಡ್ಲಿಕ್ಕತ್ತೀನಿ ನೋಡಿರಿ. ಆಮೇಲೆ ಚಹಾ ರೆಡಿಯಾಗಿತ್ತು, ಚಹಾ ಕುಡ್ಕೊಂಡು ಆಮೇಲೆ ಮತ್ತು ಪಲ್ಯ ಚಟ್ನಿ ಮಾಡಿದ್ರೆ ಆಯ್ತು ಅಂತೇಳಿ ಮಾಡಿದೆ ರೀ. ಆಮೇಲೆ ಪಲ್ಯ ಸ್ಟಾರ್ಟ್ ಮಾಡ್ದೀನಿ ಮಾಡ್ಲಿಕ್ಕೆ. ಈ ರೆಸಿಪಿ ಏನು ಈಸಿ ಐತಿ, ಆರಾಮಾಗಿ ಮಾಡ್ಕೋಬೋದು. ಏನು ಅಷ್ಟೊಂದೇನು ಚೇಂಜಸ್ ಏನು ಮಾಡಿಲ್ಲ. ನಾರ್ಮಲ್ ಹೀರೆಕಾಯಿ ಎಲ್ಲರೂ ಹೆಂಗೆ ಮಾಡ್ತಾರೆ ಹಂಗೆ ಮಾಡ್ಕೊತೀನಿ ನೋಡಿರಿ. ಅದಕ್ಕೆ ಅಂದ್ರೆ ಸುಮ್ಮನೆ ಇರಲಿ ಒಂದು ಅಂತೇಳ್ಬಿಟ್ಟು ರೆಸಿಪಿ ಶೇರ್ ಮಾಡ್ಕೊಕತ್ತೀನಿ ರೀ. ಹೀರೆಕಾಯಿನ ಜಾಸ್ತಿ ನೀರು ಹಾಕ್ಕೊಂಡ್ರೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ. ಕೆಲವ್ರು ಸಾರು ಮಾಡ್ತಾರೆ, ಅದು ನನಗೇನು ಇಷ್ಟ ಆಗಲ್ಲ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಅಷ್ಟೇ ಮಾಡಿ ನೋಡಿರಿ ಪಲ್ಯ ಇದನ್ನು. ಆಮೇಲೆ ಇದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಳಕತ್ತಿದ್ದೆ. ಚಟ್ನಿಗೂ ಆಗ್ತೈತಿ. ಆಮೇಲೆ ಆ ಕಡುಬು ಮಾಡ್ತಾರೆ ನೋಡಿರಿ ಜೋಳದ ಹಿಟ್ಟಿಂದು, ಅದು ಮಾಡ್ಲಿಕ್ಕತ್ತಿದ್ದೆ. ಇವತ್ತು ನಮ್ಮನೆಯವ್ರಿಗೆ ಯಾಕೋ ತಿನ್ನಂಗಾಯ್ತು ಮಾಡಂತಂದರು, ಅದಕ್ಕೆ ಮಾಡ್ಲಿಕ್ಕತ್ತೀನಿ. ನಾನು ರೊಟ್ಟಿ ಮಾಡ್ಬೇಕಂತ ಮಾಡಿದ್ದೆ, ಅದಕ್ಕೆ ಪಲ್ಯ ಚಟ್ನಿ ಮಾಡ್ಕೊಂಡಿದ್ದೆ. ಬಟ್ ನಮ್ಮನೆಯವ್ರು ಸಡನ್ನಾಗಿ ಇಲ್ಲ ಅದನ್ನು ಮಾಡು ತಿನ್ನೋ ನಂಗೆ ತಿನ್ನಂಗಾಗೈತೆ ಅಂತ ಅಂದರು. ಅದಕ್ಕೆ ಇರಲಿ ಏನೋ ಕಾಂಬಿನೇಷನ್ ಸೂಟ್ ಆಗ್ಬೋದೇನೋ ಅಂದ್ಕೊಂಡು ಸುಮ್ಮನೆ ಮಾಡಿದೆ. ಅಂದ್ರೆ ಚಲೋ ಅನ್ನಿಸ್ತು ನೋಡಿರಿ. ಅದನ್ನು ಟ್ರೈ ಮಾಡೀನಿ ಫಸ್ಟ್ ಟೈಮು. ನಾವು ಹಾಗೆ ಪ್ಲೇನ್ ಮಾಡ್ತೀವಿ, ಜಸ್ಟ್ ಜೋಳದ ಹಿಟ್ಟಿಗೆ ಒಂದಿಟ್ಟು ಉಪ್ಪು ಹಾಕ್ಕೊಂಡು ಮಾಡ್ತಿದ್ವಿ. ಬಟ್ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕೀನಿ, ಅಂದ್ರೆ ಕೊತ್ತಂಬರಿ ಜೀರಿಗೆ ಉಪ್ಪೆಲ್ಲ ಹಾಕ್ಕೊಂಡು ಮಾಡಿದ್ದೆ ಹಸಿಮೆಣ್ಸಿನ್ಕಾಯಿ ಜೋಡಿ. ಅದನ್ನು ಆ್ಯಡ್ ಮಾಡ್ಕೊಂಡು ಮಾಡೀನಿ ರೀ. ಭಾರಿ ಚಲೋ ಅನ್ನಿಸ್ತು ನೋಡಿರಿ. ಕೊತ್ತಂಬರಿ ಸ್ವಲ್ಪ ಹಾಕ್ಕೊಂಡಿದ್ದೆ ಮೇಲೆ. ಫಸ್ಟ್ ಟೈಮ್ ಆ ಥರ ಮಾಡಿದ್ದು, ಭಾರಿ ಟೇಸ್ಟ್ ಅನಿಸ್ತು. ನೀವು ಒಂದ್ಸರಿ ಟ್ರೈ ಮಾಡಿರಿ. ಯಾವಾಗ ರೊಟ್ಟಿ ಮಾಡೋಕೆ ಬೇಸರ ಆದ್ರೆ, ಆಮೇಲೆ ಚಪಾತಿ ಏನೈತೆ ಅನ್ಸಿದ್ರೆ ಮಾಡ್ಬೋದ್ರ ಜೋಡಿ ಪುಂಡಿ ಪಲ್ಯ ಆಮೇಲೆ ಅಗಸಿ ಹಿಂಡಿ ಇದ್ರೆ ಚಲೋ ಅನಿಸ್ತು ಕಾಂಬಿನೇಷನ್. ಬಟ್ ಸಡನ್ನಾಗಿ ಮಾಡಿದ್ನಲ್ಲ, ಹಿಂಗಾಗಿ ಏನೂ ಮಾಡೋಕ್ಕಾಗಲಿಲ್ಲ, ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿದ್ವಿ. ಚಲೋ ಅನ್ನಿಸ್ತು ಊಟಕ್ಕೆ. ಆಮೇಲೆ ಇದು ರಾತ್ರಿ ಊಟ. ನೆಕ್ಸ್ಟ್ ಹಾಗೆ ನಾನು Sunday vlog ಕಂಟಿನ್ಯೂ ಮಾಡೀನಿ ಇದ್ರೊಳಗನೆ. ಬೆಳಗ್ಗೆ ಅಂತೂ ಲೇಟ್ ಮಾಡಿದ್ದಿದ್ದೆ ನಾನು, ಅದಕ್ಕೆ ವಿಡಿಯೋ ಫುಲ್ ಕಂಪ್ಲೀಟ್ ತೋರ್ಸೋಕ್ಕಾಗಲಿಲ್ಲ ನನಗೆ. ಬದ್ನಿಕಾಯಿ ಮಾಡ್ಕತೀನಿ ನೋಡಿರಿ, ತುಮ್ಗಾಯಿ ಈ ರೀತಿ ಮಾಡ್ಲಿಕತ್ತೀನಿ. ಈ ಥರ ಸ್ಟಫಿಂಗ್ ಮಾಡ್ಕೊಂಡ್ರೆ ಒಂಚೂರು ಸ್ಟಫಿಂಗ್ ಮಾಡಿರೋದು ಹೊರಗಡೆ ಬರಲ್ಲ ರೀ, ಒಗ್ಗರಣೆ ಹೊಡೆದ್ರೂ ಹಾಗೆ ಇರ್ತೈತಿ ನೋಡಿರಿ. ತಿನ್ಬೇಕಾದ್ರೆ ಅದೇ ಥರನೇ ಫುಲ್ ಬಾಯಲ್ಲಿ ಬರ್ತೈತಿ, ಒಳಗಡೆ ನಾವು ಸ್ಟಫಿಂಗ್ ಮಾಡಿರ್ತೀವಿ ನೋಡಿರಿ. ಚಲೋ ಅನಿಸ್ತೈತಿ, ಅದು ಮಾಡಿದ್ದೆ. ನಿಮ್ಗೇನಾರ ರೆಸಿಪಿ ಬೇಕು ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ತಿಳಿಸ್ರಿ, ಒಂದು ಸರಿ ತೋರಿಸ್ಕೊಡ್ತೀನಿ ನಿಮ್ಗೆ ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ. ಒಂದು ಸರಿ ಕಮೆಂಟ್ ಮಾಡಿ ತಿಳಿಸ್ರಿ. ಇಷ್ಟ ಆಗಿದ್ದರೆ, ಯಾರಿಗಾದ್ರೂ ಇಷ್ಟ ಆದ್ರೆ ನಾನು ಒಂದು ಸರಿ ವಿಡಿಯೋ ಮಾಡಿ ಹಾಕ್ತೀನಿ.
ತುಂಬ ಚೆನ್ನಾಗಿದೆ ಸರ್. ಈ ವಿಡಿಯೋ ಹಿಂದಿದ್ದಾಳೆ ಹಿಡಿದಿದ್ದೀನಿ, ಕೈ ಚುಡ್ತಾ ಇದೆ.
ನಮ್ಮ ಮನೆಯವರು ಹೇಳಿಕತ್ತಾರ ನೋಡ್ರಿ ಯಾವ ರೀತಿ ಯಾವ ರೀತಿ ಹೆಂಗಾಗೈತಿ ಅಂತ ಕೇಳಿದಕ್ಕೆ ಹೆಂಗೆ ಮಾತಾಡ್ಲಿಕತ್ತಾರ ನೋಡ್ರಿ ನಮ್ಮ ಮನೆಯವರು.
ಚೆನ್ನಾಗಿದೆ. ಹೆಂಡತಿ ಮಾಡಿರೋ ಅಡುಗೆ ಗಂಡ ಚೆನ್ನಾಗಿದೆ ಅಂತ ಹೇಳೋದಂದರೆ ಚೆನ್ನಾಗಿದೆ. ನಾನು ಯಾವುದಕ್ಕೂ ಅಂಜಿ ಹೇಳ್ತಾ ಇಲ್ಲ ಫ್ರೆಂಡ್ಸ್.
ಫ್ರೆಂಡ್ಸ್, ಈವ್ನಿಂಗ್ ಹೊರಗೆ ಹೋಗಿದ್ವಿ ನಾವು. ಬ ಹೋಗಿ ಒಂದು ಸ್ವಲ್ಪ ಪಾನಿಪುರಿ ಆಮೇಲೆ ಗೋಬಿ ಸಿಕ್ಸ್ಟಿ ಫೈವ್ ತೊಗೊಂಡು ಬಂದ್ವಿ, ಪಾರ್ಸಲ್ ತೊಗೊಂಡು ಬಂದ್ವಿ ನಾವು. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದು ಮಾತ್ರ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. Thank you for watching.